Hi friends, welcome back to our channel. ಇವಾಗ ನಾನು ಸಮ್ಮರ್ ಸಮ್ಮರ್ ವೆಕೇಶನ್ ಅಲ್ಲ, ಸೊ ಅಮ್ಮನ ಮನೆಯಲ್ಲಿದ್ದೇನೆ. ಅಕ್ಕನಿಗೆ ಏನೋ ಒಂದು ಶಾಪಿಂಗ್ ಉಂಟಂತೆ. ಇವತ್ತು ನಮ್ಮೂರಿದ್ದು ಜಾತ್ರೆ, ಹಾಗಾಗಿ ಅದ ಆ ದೇವರಿಗೆ ಕೊಡ್ಲಿಕ್ಕೆ ಒಂದು ಸಾರಿ ತಗೊಳ್ಳಿಕ್ಕೆ ಹೋಗ್ತಾ ಇದ್ದೇವೆ. And one more thing is our Sunishma going somewhere. ಎಲ್ಲಿಗೆ Where Sunishma, where are you going?
Party. Party.
Party with whom?
Friends.
Girls friends or boys friends?
Girls.
ಬೇಗ ಹೇಳ್ತಾಳೆ ಗರ್ಲ್ಸ್ ಅಂತ ಹೇಳಿ. ಅವಳು ತುಂಬಾ ಎಕ್ಸೈಟೆಡ್ ಆಗಿದ್ದಾಳೆ, ಏನೋ ಒಂದು ಹೊಸ ಫಸ್ಟ್ ಟೈಮ್ ಹೋಗುವಾಗೆ ಡೇಟಿಗೆಲ್ಲ. ಮೂಡುಬಿದ್ರೆಯಲ್ಲಿ ಒಂದು ಸ್ಕೂಪ್ ಅಂತ ಒಂದಿದೆ, ಅಲ್ಲಿ ಅವರ ಫ್ರೆಂಡ್ಸ್ ಬರ್ತಾರಂತೆ. ಅದಕ್ಕೆ ಈಗ ರೆಡಿಯಾಗಿ ಹೋಗ್ತಾ ಇದ್ದಾಳೆ ನಮ್ಮ ಹುಡುಗಿ. ನಾವು ಆ- ಆಪೆದ ಇದ್ರಲ್ಲಿ ನಾವು ನೆಕ್ಸ್ಟ್ ಟೇಬಲ್ ಅಲ್ಲಿ ಕೂತ್ಕೊಂಡು ಅವಳನ್ನು ನೋಡ್ಲಿಕ್ಕೆ.
Enjoy your day.
ಮಯೂರಿಗೆ ಬಂದಿದ್ದೇವೆ. ಇವಳಿಗೊಂದು ಎಷ್ಟು ಸಾರಿ ನೋಡಿದ್ರು ಸಾಕಂತ ಆಗುದಿಲ್ಲ. How much? Five seven. Yeah, she told three.
ಸ್ವಲ್ಪ.
ಎಡದು ಹ್ಮ್
ದಪ್ಪ ಅಂದ ಐತೆ ರಡ್ಡರ್ಗಿಲ್ಲದೆ ಬನ್ನ ಏಪನ್ ಗೊತ್ತಿಲ್ಲ. ದಪ್ಪ ಈ ಸೀರೆ ಯಾನ್ ತೆಲ್ಪು ಬಾಯ್ಕೊಡದು ಇಂಕ ದಪ್ಪ ಮಸ್ತ್ ಎಂಕ ಇಂಕ ಹೂವೇ ಬೆಸ್ಟ್ ಕೋಟ ಅಂದ.
ಹೈಟ್ ಇಜ್ಜಿಗೆ ಕಲರ್ ಕಾಟನ್.
ವೈಟ್ ಅಂಚೆನತಾ ರಡ್ಡ ಐತಲ್ಲ ಇದು.
ಹ್ಮ್
ಎಂಕ್ ಬೊಕ ದಪ್ಪದ ತೋರತೆ. ಗೋಲ್ಡ್ ಗೋಲ್ಡ್
ಏನೆಡ್ ಬೇತಿನ ಕಲರ್ ತೋಜು, ಬೇತಿನ ಕಲರ್ ತೋಜುಂಡು. ಅವೆಡ್ ದವ್ವೆ ಲೈಕ್.
ಉಂಡು.
ಪಿಂಕ್.
ಪಿಂಕ್.
ಅವೇ ಗೋಲ್ಡ್ ಎಡೆದು, ಗೋಲ್ಡ್ ಎಡೆದು.
ನೆಟ್ ಒಂತೆ ಲೈಟ್ ಬರ್ತದೆ ನೆಟ್ಲ ಸಿಲ್ವರ್. ಇನ್ನು ಸಿ ಸಿ ಟಿವಿ ಫೋಟೋ ತಂದಲ್ಲ.
Wow, this is nice. This color is nice. ಅವಳು ಇಂಡಿಯಾ. ಹಾ, ನೀ
ಎರಡು ಉಂಡತ.
ಹ್ಮ್
ಈ ಕಲರ್.
ಕಲರ್ ಮರೂನ್, ಮರೂನ್ ಬಕ್ ಒಂದು ಕಲರ್. ವಾವ್, ಅವಳು ಉಂಡು.
ಒಂದು ಒಂದು ಗ್ರೀನ್ ಒಂದು ಗ್ರೀನ್.
ಏ, this is nice.
ಕುನೇನ ತಂದಲ್ಲಿತ್ತಲ್ಲ ಹಿಡ್ದು ಹೌದಪ್ಪ.
ಬಟ್ ರಟ್ಟಲೆ ಕೊಂತು ಜೊಂದು.
ಇಜ್ಜಿ, ಒಂದೆನ್ನ ಕೊಟ್ಟು ತೀರಲ್ ಪುರಲ್ಲತ.
ಏ ಆಂಟಿ, ಸೋಜ ನಿಂಚಿನ ಐಪದ.
ಅಂದು ಒಂದು ಕ್ಲೋತ್ ಎಡ್ಡೆ ಉಂಡು. ಏತೈತುಂಡು?
ನಿಂದ ಒಂಜಿ ಕಲರ್ ಉಂಡದು ಇಂಚಿನ ಒಂದು ಕಲರ್.
ಈ ಕಲರ್ ಉಂಟಾ? ಈ ಕಲರ್ ಇಷ್ಟ ಅಂದೆ ನೋಡ.
ಅವು ಎಡ್ಡೆಂಡು, ಒಂದು ಎಡ್ಡೆಂಡ ಬಾಯ್ ಶೋಕ್ ಉಂಡದೊಂದು ಎಂಕೊಂದು ಇಷ್ಟ This one.
ಹೌದು. ಎರಡು ಒಂಜಿ ಉಂಡತ ಎನ್ನ ಇಲ್ಲ ಕೇಳುಪಾರ್ದ, ನಮ್ಮನ ಕುಟುಂಬದಿಂದ ಇಲ್ಲ ಕೇಳುಪಾರ್ದಿನ ಮೆತ್ತನೆದ ಸೀರೆ ಈ ಊರಲ್ಲಿ.
ಅವು ಯಾನ್ ಪಾಡ್ದಿನತ?
ಅವು ಈ ಪಾರ್ದಿನ ಯಾನ್ ಬಕ್ಕೊಂಜಿ ಪಾರ್ದಿತ್ತ ಮುಂತಿರ್ದೆ ಕೊನತೆ ನಾವುಲ.
ಶೋಕ್ ಉಂಡದ.
ಹಾ.
ಬಿಡಿ, ಎಂಕ್ ಎಂಕ್ ಕಪ್ ಏನ್ ಬೊಕ್ಕಲ ಕಪ್ ಕಪ್ ತೋಜುವೆ ನಾನು. ಏತ್ ಕಲರ್ಸ್ ಉಂಟಲ್ಲ. ಅವು ಬರ್ಚಿ, ಅವು ಬರ್ಚಿ. ಏತ್ ಕಲರ್ಸ್ ಉಂಡು.
ಒಂದು ಬೊಚ್ಚು, ಒಂದು ಇಪ್ಪಾಡು.
ಹಾ, ತುಕ್ಕ.
ಒಂದು ಇಪ್ಪಾಡು ಅಂತ ಅವು ಬೊಚ್ಚು.
ಹ್ಮ್, ಅವಳ ಶೋಕ್ ಉಂಡು.
ಅವು ಬೊಚ್ಚು, ಒಂದು ಬೊಚ್ಚು, ಒಂದು ಇಪ್ಪಾಡು, ಒಂದು ಬೊಚ್ಚು, ಒಂದು ಇಪ್ಪಾಡು, ಒಂದು ಕಲರ್ ಅವು ಬೊಚ್ಚು, ಒಂದು ಬೊಚ್ಚು, ಒಂದು ಬೊಚ್ಚು, ಒಂದು ಬೊಚ್ಚು.
ಏತ್ ಎಷ್ಟೊಂದು ಕಲರ್ಸ್ ಉಂಟಲ್ಲ.
ರೀತಿ ಪತ್ತಂಗ ಉಂಟಲ್ಲ.
ಗ್ರೀನ್ ಮೈ ಯಾವ ಕಲರ್ ಉಂಡತ? Pink already.
ಒಂದು ಪಿಂಕ್ ಇದೆಯಲ್ಲ, ಪೀಚ್ ಪಿಂಕ್.
ಹ್ಮ್.
ಒಂದೊಂದು.
Oh my gosh.
ಅವೆರಡು ಬೆಟರ್
ಅವು
ಅವು ಬಚ್ಚು ಕಲರ್ ಒಂದು ಕಲರ್ ಒಂದು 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 ಯಾನು ಮುರ ನೀರು ಹೆಂಗ್ ಬೆತ್ತು ಕೊರ್ಲೆ ಕಲರ್ ಉಂಡತೆ ಒಂದು ಒಂದು ತಿಪ್ಪಾಡು ಅವು ಪೂರ ಕಲರ್ ಒಂದೊಂದು ತಿಪ್ಪಾಡು.
ಆಹಾ. ಹ್ಮ್.
ಅದ.
ಈಗ ಸುನಿಷ್ಠ ಇದ್ದಲ್ಲಿ ಇಬ್ರು ಹೋಗ್ತಾ ಇದ್ದೇವೆ. ಅವರಿಗೆ ಈಗ ಸರ್ಪ್ರೈಸ್ ಆಗ್ತಾರೆ. ಹಾಯ್. ನಿಕ್ಲೆ ನಿಕ್ಲೆ ಗುಂದಾದ ಬುಡ್ದು ಕೊಡ್ತೀರ ಇನ್ನು ಯಾನಮ್ಮ ನಿಮ್ಮ ಮಾಡೋದಿಲ್ಲ ಅದು ಓಕ. ಬೊಡ್ಚಂದ ಬರ ಎಂಗ್ಲೇ ಕೊರ್ಪುಂದೆ. ಬಾಯ್ ಬಾಯ್. ಅಲ್ಪ ಜಾಲಿ ಅನ್ಪಡು ಎಂಗ್ಲಿ ಈ ಮೇಕ್ ಬತ್ತು ತಿನ್ಕ. ಇತ್ತ ಎಂಕಲ ಇಲ್ಲಡಿತೇನೆ ರಡ್ಡು ಬಿಟ್ಟು ಇಲ್ಲಿ ಬೆಚ್ಚ ಅವರುಂಡು ವೀಡಿಯೋದು. ಅವರಲ್ಲಿ ಎಂಜಾಯ್ ಮಾಡ್ತಿದ್ದಾರೆ. ಪಾರ್ಟಿ ಹಾಲ್ ಕೊಟ್ಟಿದ್ದಾರೆ ಹುಡುಗಿಯರು ಅಂತ ಹೇಳಿ. ದೊಡ್ಡ ಹಾಲ್ ಫುಲ್ ಅವರಿಗೆ ಅಂತ ಇಟ್ಕೊಂಡಿದ್ದಾರೆ. ಅದನ್ನು ರೀಲ್ಸ್ ಮಾಡ್ತಾ ಇದ್ದಾರೆ. ನಾವಿಲ್ಲಿ ಬಂದು ಕುತ್ಕೊಂಡು ತಿನ್ನುವ. ಇವಾಗ ನಮ್ಮ ಮಕ್ಕಳಿಗೆ ಮನೆಯಲ್ಲಿ ಇಬ್ಬರು ಇದ್ದಾರಲ್ಲ, ಅವರಿಗೆ ಈಗ ಜೋರು ಈ ವಿಡಿಯೋ ನೋಡಿ ಜೋರು ಟೆನ್ಷನ್ ಆಗ್ಲಿಕ್ಕೆ ಉಂಟು. ಎಂತ ಆರ್ಡ್ರ್ ಕೊಡುವ? ಇನ್ನು ಸ್ವಲ್ಪ ತಿಂದು ಆಮೇಲೆ ಫ್ರೂಟ್ಸ್ ಇರುವಾಗ ನನಗೆ ಕೊಡಿ, ಆಯಿತಾ?
ನಾನು ಸಹ ಗಾಂಪುದಕ್ಕೆ ಐಸ್ ಕ್ರೀಮ್ ಯಾರಿಗೆ ಬೇಕು?
ಚಂದ ಉಂಟಾ?
ಹ್ಮ್ ಆಯ್ತು.
ಅವರಲ್ಲಿ ಎಂಥದ ಮಾಡ್ತಿದ್ದಾರೆ ಅಂತ ಇವಾಗ ಗಳಿಗೆ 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 ಇಣುಕಿ ನೋಡೋದು.
ಬಾರಿ ಒಂದು ಜೋರಿ ಮರೆ ಈಗಲೇ ಮತ್ತೆ ಇಂಚ ಲೈಫ್ ಇಜ್ಜ ನಮ್ಗೆಲ್ಲ ಹೀಗೆ ಲೈಫ್ ಇರಲಿಲ್ಲ.
ಸ್ಕೂಲಿಗೆ ಹೋಗುದು, ಬರುದು.
ನಮ್ಗೆ ಇದ್ದದ್ದುಂಟಲ್ಲ, ಇದು ಐಸ್ ಕ್ರೀಮ್ ಸಿಗಲ್ಲ. ನಮ್ಗೆ ಇದ್ದದ್ದು ಯಾವುದು?
ಎರಡು ರೂಪಾಯಿದು.
ಎರಡು ರೂಪಾಯಿ.
ಸುಂದರನಂದು ಕ್ಯಾಂಡಿ.
Ice cream.
Heavy ಹಬ್ಬ. ನಂದು ಸ್ಯಾಂಡ್ವಿಚ್ ಬಂತು. ಒಂದು ಮೋಮೋಸ್ ಹೇಗಿದೆ? ನೈಸ್. ಎಂಜಾಯ್.
ಈ ಹೋಟೆಲ್, ಸಾರಿ, ಈ ಹೋಟೆಲ್ಗೆ ಹೋಗಿದ್ದೀವಿ. ಮುಲ್ಕಾವ ಇಲ್ಲಡೆ.
ಹ್ಞೂ.
ಆನ ಗಾಡಿ ಉಂಟು ಆನ.
ಅವಳೊಂದು ಅಜ್ಜಿ ಇಲ್ಲ. ಎಂತ ಗುರ್ತ ಇಕ್ಕಡೆ ಗುರ್ತ ತಿಕ್ಕಡೆ ಎನ್ನ ಗೊತ್ತಾಯ್ತು.
ನಾವು ಬೆದ್ ಮೂಡ್ಬಿದ್ರಿಗೆ ಹೋಗಿ ಬಂದ್ವಿ. ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳ ಅವಸ್ಥೆ ನೋಡಿ ಶಾಕ್ ಆಗ್ತಾ ಉಂಟು. Oh my God Viya, what is this? ಎಂತದ ಇದು ಈ ರೀತಿ ವೇಷ ಎಲ್ಲ? ತಿರುಗಿ ಈ ಕಡೆ ಒಮ್ಮೆ ತಿರುಗು. Turn turn once once. ಎಂತ ಶೀ ಅಂದಂದು. ಹಾ, ಈ ನನ್ನ ಅಕ್ಕನ ತೋಟದಲ್ಲಿ ಎಷ್ಟೊಂದು ಮಲ್ಲಿಗೆ ಆಗಿದೆ ನೋಡಿ. ಮಲ್ಲಿಗೆ ಮಲ್ಲಿಗೆ, ಏನು ಪರಿಮಳ ಈ ಮಲ್ಲಿಗೆ.
ಅವು ಅವು ಇತ್ತಂದ ನಾಲ್ ಚೆಂಡು ಪೂರ ಹಾಕಿದ್ದೇನೆ.
ಹೋಯ್ತದಲ್ಲ.
ಅವು ಅಲ್ಪ ಒಂಜಿ ಇತ್ತಿನ ಅದು ಸರಿ ದರ್ತಾತ ನಮ್ಮ.
ತೆಗೆದು ಕೈ ತಂದು ಕೈ.
ಈ
ಏ, ಎಷ್ಟೊಂದು ಮಲ್ಲಿಗೆ ನೋಡಿ. ಹ? ಹ? ನನ್ನ ಮಕ್ಕಳಿಗೆ ರಾತ್ರಿ ಅಂತ ಇಲ್ಲ, ಹಗಲಂತಿಲ್ಲ, ಯಾವ ಟೈಮ್ ಅಂತಿಲ್ಲ ಆಟ ಆಡುದಕ್ಕೆ. ಎಷ್ಟು ಮಲ್ಲಿಗೆ ಆಗಿದೆ ನೋಡಿ. ನನ್ನ ಅಕ್ಕ ಚಂದ ಮಾಡಿ ಅದನ್ನು ಕಟ್ತಾ ಇದ್ದಾಳೆ ನೋಡಿ. ತೋರಿಸು ತೋರಿಸು ಅದನ್ನು. ಅದದು ಆ ಕಡೆದು ಆ ಕಡೆದು ಕಟ್ಟಿದ್ದು. ಆ ನೋಡಿ, ಏನು ತುಂಬಾ ಚಂದಾಗಿದೆ, ತುಂಬಾ ಆಗಿದೆ ಅಲ್ಲ?
ನಿನ್ನೆ ಮಾನಿ ಬಲೆಗೆ
ಇದನ್ನೇ ಕೊಟ್ಟದ್ದು ನಾವು, ಹೌದು.
ಒಂದು ಒಂದು ಚೆಂಡು ಇರ್ಬೋದಾ?
ಹಾ, ಎಷ್ಟೊಂದು ಮಲ್ಲಿಗೆ ನೋಡಿ. ಒಂದ್ ಚೆಂಡು ಇರ್ಬೋದಲ್ಲ? ಹಾ, ಅದು ಕೂಡ ಎಷ್ಟು ಪರಿಮಳ. ಜಾತ್ರೆಗೆ ಹೋಗ್ಲಿಕ್ಕೆ ಉಂಟು, ಬೇಗ ಸ್ನಾನ ಮಾಡ್ಬೇಕು ಈಗ.